ನನ್ನ ತಲೆಮಾರವರು ಸೇರಿಕೊಂಡು ಸುಮಾರು ಜನ ಈ ಬೇರು ಇಲ್ಲದೆ ಎತ್ತರಕ್ಕೆ ಬೆಳೆಯುವಂಥ ಒಂದು ಹಂಬಲದ ಪ್ರಶಸ್ತಿಗೋಸ್ಕರ, ಮೆಚ್ಚುಗೆಗೋಸ್ಕರ, ಜನಪ್ರಿಯತೆಗೋಸ್ಕರ ಬರೀತಕ್ಕಂಥವ್ರು ಸಾಕಷ್ಟು ಜನ ಕೂಡ ಇದ್ದಾರೆ. ಆದರೆ ಅವ್ರನ್ನೆಲ್ಲ ತಿದ್ದಬೇಕಾದಂಥ ಜವಾಬ್ದಾರಿ ವಿಮರ್ಶಕರಲ್ಲಿ ಇವತ್ತು ಕೂಡ ಇದೆ. ಆದರೆ ವಿಮರ್ಶಕರು ಹೆಚ್ಚಾಗಿ ಕೂಡ ಬರ್ತಾ ಇಲ್ಲ ಎನ್ನುವಂಥ ವಿಷಾದನೂ ಕೂಡ ಇದೆ.
ಕವಿತೆ, ಕಥೆ, ಪ್ರಬಂಧಕ್ಕೆ ಹೋಲಿಸಿದ್ರೆ ವಿಮರ್ಶೆಯ ಸೈಜ್ನಲ್ಲಿ ಜಾಸ್ತಿ ಇದೆ. ಸೊ ಹಂಗಂತ ನೀವು ನಿಮ್ಮನ್ನು ವಿಮರ್ಶಕ ಅಂತ ಬ್ರ್ಯಾಂಡ್ ಆಗ್ಬೋದಾ, ಮಾಡ್ಬೋದಾ?
ನಾನು ಇಲ್ಲ, ನನಗೆ ವಿಮರ್ಶಕ, ನನಗೆ ಸಹಜವಾಗಿ ಹೇಳೋದಾದ್ರೆ ಸರ್, ವಿಮರ್ಶಕ ನಾನು ಅಂತ ಹೇಳ್ಕೊಳ್ಳುವಷ್ಟು ಧೈರ್ಯ ನನಗಿಲ್ಲ. ನಮ್ಮ ಕಣ್ಣು ಮುಂದೆ ಎಚ್ ಎಸ್ ರಾಘವೇಂದ್ರ ರಾವ್ ಅಂತವರು, Keerthinath Kurtakoti, C N R Rao ಅಂತ ಬಹಳ ದೊಡ್ಡ ಜ್ಞಾನಿಗಳು ಇರೋದ್ರಿಂದ ನಾವು ಪತ್ರಿಕೆಗಳಿಗೆ ಬರೀಬೇಕಾದಾಗ ಒಂದು ಪತ್ರಿಕೆಯ ಸೀಮಿತವಾದಂಥ ಚೌಕಟ್ಟಿಗೆ ಒಂದು ಪ ಪತ್ರಿಕೆಗೆ ಒಂದು ಪುಸ್ತಕವನ್ನು ಪರಿಚಯ ಮಾಡುವ ಕಾರಣಕ್ಕಾಗಿ ಅವುಗಳನ್ನು ಒಂದು ಕಡೆ ಸಂಕಲನ ತಂದು ವಿಮರ್ಶಾ ಲೇಖನಗಳನ್ನು ಕೂಡ ನಾನು ಪ್ರಕಟ ಮಾಡಿದೆ. ವಿಮರ್ಶೆಗೆ ಆಳವಾದ ಜ್ಞಾನ ಬೇಕು. ಇವತ್ತಿನ ವಿಮರ್ಶೆ ಪತ್ರಿಕೆಯಲ್ಲಿ ಬರ್ತಕ್ಕಂಥದ್ದನ್ನ ಬಹುತೇಕರು ವಿಮರ್ಶೆ ಅಂತ ಅನ್ಕೊಂಡಿದ್ದಾರೆ. ಅದು ಬರೀ ಪುಸ್ತಕ ಪರಿಚಯನೇ ಹೊರತು ವಿಮರ್ಶೆ ಅಲ್ಲ. ಆಮೇಲೆ ಹಾಗೆ ನೋಡ್ಕೊಂಡ್ರೆ ನವ್ಯದ ಸಂದರ್ಭದಲ್ಲಿ ಬಂದಂಥ ವಿಮರ್ಶಕರು ಇವತ್ತು ನನ್ನ ತಲೆಮಾರಿನಲ್ಲಿ ತುಂಬಾ ಕಡಿಮೆ ಆಗ್ತಿದ್ದಾರೆ.
ಹ್ಮ್.
ಕಾರಣ ಏನು ಅಂತಂದ್ರೆ, ವಿಮರ್ಶೆಗೆ ಬೇಕಾಗಿರುವಂಥ ಸಕಲ ಸಿದ್ಧತೆಗಳನ್ನ ಮಾಡಿಕೊಳ್ಳುವಷ್ಟು ಪುರುಷೊತ್ತು ಇಲ್ದಿರ್ಬೋದು, ಅಥವಾ ವಿಮರ್ಶೆಯ ಕ್ಷೇತ್ರಕ್ಕೆ ನನ್ನಂಥವರು ಅಥವಾ ನಮ್ಮ ಸಮಕಾಲೀನರು ಅದರ ಜಾಡಿಗೆ ಯಾಕೋ ಹೋಗ್ಲಿಕ್ಕೆ ಇನ್ನೂ ಕೂಡ ಹಿಂಜರಿಕೆಯನ್ನು ಕೂಡ ತೋರಿಸ್ತಿದ್ದಾರೆ. ಹಾಗಾಗಿ ನಾನು ವಿಮರ್ಶಕ ಅಂತ ಅನ್ಕೊಳ್ಳೋದಿಲ್ಲ.
ಬಟ್ ಈ ಈಗಿನ ಲೇಖಕರಿಗೆ ವಿಮರ್ಶೆ ಬೇಕಾಗಿಲ್ಲ ಅಲ್ವಾ? ಆಕ್ಚುಲಿ
ಇಲ್ಲ, ವಿಮರ್ಶಕರು ವಿಮರ್ಶೆ ಬೇಕು. ಯಾಕೆಂದ್ರೆ ಇಲ್ಲ, ಖಂಡಿತ ಬೇಕು ವಿಮರ್ಶೆ.
ಲೋಕಕ್ಕೆ ವಿಮರ್ಶೆ ಬೇಡವಾಗಿದೆ
ನೋಡಿ, ಒಂದು
ಈಗ. ಈಗ ಬರೀ ಮೆಚ್ಚುಗೆ, ಹೊಗಳಿಕೆ, ಪ್ರಶಂಸೆ ಮಾತ್ರ ಸಾಕಲ್ವಾ? ವರ್ತಮಾನದ ಎಲ್ಲ ಲೇಖಕರು, ಲೇಖಕರು ಮಾತ್ರ ಅಲ್ಲ, ಲೇಖಕರನ್ನ ಯಾಕೆ ಬ್ಲೇಮ್ ಮಾಡಬೇಕು? ಸೊಸೈಟಿನೇ ಅದನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದೆ ಅಲ್ವಾ? ಸೊಸೈಟಿನಲ್ಲಿನೇ ವಿಮರ್ಶಾತ್ಮಕ ಪ್ರಜ್ಞೆನೇ ಇಲ್ಲ, ಸಮ ಸಮಾಜಕ್ಕೇನೆ ಇಲ್ಲ. ಯಾವುದು ಸಮಾಜದಲ್ಲಿ ಇಲ್ಲ ಅದು ಲೇಖಕನಲ್ಲಿ ಇರಲ್ಲ. ಹಾಗಾಗಿ ಸಮಾಜದ ಪ್ರತಿಬಿಂಬವೇ ಸಾಹಿತ್ಯ ಆಗಿರೋದ್ರಿಂದ
ಇಲ್ಲ ಒಬ್ಬ ಇಲ್ಲ ಬರಹಗಾರನಿಗೆ ಸೂಕ್ಷ್ಮತೆ ಇದ್ದಾಗ ವಿಮರ್ಶೆ ಆತನಿಗೆ ಎಚ್ಚರಿಸುವಂಥ ಜ್ಞಾನವನ್ನು ಕೂಡ ಕೊಡುತ್ತೆ. ನನಗೆ ನೋಡಿ, ನಾನು ಕವಿತೆ ಬರೀಲಿ, ಒಂದು ಪ್ರಬಂಧ ಬರೀಲಿ, ಸಾಮಾನ್ಯವಾಗಿ ಒತ್ತಾರು ಜನಗಳು ಕಳಿಸ್ತೀನಿ, ಇದರಲ್ಲಿ ಏನು ಸರಿ ಇದೆ ಏನು ಸರಿ ಇಲ್ಲ ಅಂತ ಹೇಳಿ ಅಂತ. ವಿಮರ್ಶೆ ಇಲ್ಲದೆ ಹೋದರೆ ಈ ಗಟ್ಟಿ ಕಾಳುಗಳ ಜೊತೆ ಒಳಗಡೆ ಜಳ್ಳು ಕೂಡ ಹೋಗ್ಬಿಡುತ್ತೆ. ಯಾಕಂದ್ರೆ ಈಗ ಉದಾಹರಣೆ ಸಿನಿಮಾ ರಂಗದಲ್ಲಿ ತೆಗೆದುಕೊಂಡ್ರೆ ಒಂದು ವರ್ಷಕ್ಕೆ ನೂರು ಸಿನಿಮಾಗಳು ಬಂದರೆ ಕೆಲವು ಓಡ್ತವೆ, ಕೆಲವು ಓಡಿಸ್ಬಿಡ್ತವೆ. ನಮ್ಮ ಸಾಹಿತ್ಯ ವಲಯದಲ್ಲೂ ಕೂಡ ನಿಮಗೆಲ್ಲ ಕೂಡ ಗೊತ್ತಿದೆ, ವರ್ಷಕ್ಕೆ ಏಳರಿಂದ ಎಂಟು ಸಾವಿರ ಪುಸ್ತಕಗಳು ಬಂದರೂ ಕೂಡ ಕೆಲವು ಮಾತ್ರ ಕಣ್ಣಿಗೆ ಕಾಣಿಸ್ತವೆ, ಕೆಲವು ಅವು ಮರೆಯಾಗ್ಬಿಡ್ತಾ ಇರ್ತವೆ. ವಿಮರ್ಶಕ ಎನ್ನುವಂಥ ಆ ಗುಣ ಇದೆಯಲ್ಲ, ಅದೊಂದು ರೀತಿಯಲ್ಲಿ ಚಿಕಿತ್ಸಕ ಗುಣ ಇರಬೇಕು. ಇಲ್ಲ ಅಂತಂದ್ರೆ ಆ ವಿಮರ್ಶೆನೇ ಇಲ್ಲದೆ ಹೋದ್ರೆ
ಇಲ್ಲ, ನಾನು ಹೇಳ್ತಾ ಇರೋದು ವಿಮರ್ಶೆ ಬೇಕು, ವಿಮರ್ಶೆಯ ಅಗತ್ಯ ಇದೆ.
ತಾತ್ವಿಕವಾಗಿ.
ಹ್ಮ್
ಪ್ರಾಕ್ಟಿಕಲ್ ಆಗಿ ಸೊಸೈಟಿಯ ಅಗತ್ಯಗಳನ್ನು ಪೂರೈಸುವುದೇ ಸಾಹಿತ್ಯ ಕೆಲಸ ಕೂಡ ಆಗಿರ್ತದಲ್ವಾ? ಹಾಗಾಗಿ ಸಾಹಿ ಸೊಸೈಟಿಗೆ ವಿಮರ್ಶೆ ಬೇಡಾಗಿದೆ ಅಂತ ನಾನು ಹೇಳ್ತಾರೆ.
ಅಲ್ಲ, ಸೊಸೈಟಿಗೆ ವಿಮರ್ಶೆ ಯಾಕೆ ಬೇಡ ಅಂತ ಹೇಳ್ತಾರೆ ಅಂತ ಅಂದ್ರೆ, ಈ ಕಾಲದಲ್ಲಿ
ಎಲ್ಲವೂ ತೆಳುವಾಗಿರ್ಬೇಕು, ಮೆಚ್ಚುಗೆ ಸಾಕು ಅಂತ.
ಈ ಆ ಥರದ ಒಂದು ಜನರೇಷನ್ ಈಗ ಇರ್ಬೋದು, ಇಲ್ಲ ಅಂತ ನಾನು ಹೇಳಕ್ಕಾಗೋದಿಲ್ಲ.
ಹ್ಮ್
ಆದ್ರೆ ವ್ಯಕ್ತಿಗತವಾಗಿ ನಾನು ಬರಹ ಶುರು ಮಾಡಿದ ಮೇಲೆ ಹ್ಮ್
ಸೊ ವಿಮರ್ಶೆ ಹಿಂದೆ ಸರಿಲಿಕ್ಕೆ ಅಥವಾ ವಿಮರ್ಶೆ ವಿಮರ್ಶೆಯ ಗಾತ್ರ ಪ್ರಮಾಣ ಮಾತ್ರ ಅಲ್ಲ, ಅದರ ಕ್ವಾಲಿಟಿ ಗುಣಮಟ್ಟದಲ್ಲಿ ಕೂಡ ಆಗಲಿಕ್ಕೆ ನನಗೆ ಗೊತ್ತಿರೋ ಹಾಗೆ ಸೊಸೈಟಿ ವಿಮರ್ಶಕರನ್ನ ವಿಮರ್ಶೆಯನ್ನ ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ ಈಗ ಅಂತ.
ಹ್ಮ್ ಯಾಕಂದ್ರೆ ವಿಮರ್ಶಕರು ಈ ಕಾಲದಿಂದ ಕಾಲಕ್ಕೆ ಕಡಿಮೆ ಆಗ್ತಿದ್ದಾರೆ ಆಕ್ಚುಲಿ.
ಹ್ಮ್ ಅಲ್ಲದ ಅಳಿವಿ ಅಳಿವಿನ ಅಳಿವಿನ ಅಂಚಿನಲ್ಲಿರುವ
ಯಾಕೆ ಕಡಿಮೆ ಆಗ್ತಿದ್ದಾರೆ ಅಂತಂದ್ರೆ ತುಂಬಾ ಅಳಿವಿನ ಅಂಚಿನಲ್ಲೇ ಇದಾರೆ ನೀವು ಹೇಳಂಗೆ. ಆಮೇಲೆ ನೀವು ಹೇಳುವಂಗೆ ಸೊಸೈಟಿಗೂ ಕೂಡ ಈ ತರದ ವಿಮರ್ಶೆ ಬೇಡ ಎನ್ನುವಷ್ಟರ ಮಟ್ಟಿಗೆ ಯೋಚನೆ ಮಾಡ್ತಾ ಇದೆ. ಈ ಸೋಷಿಯಲ್ ಮೀಡಿಯಾಗಳಲ್ಲಿ ನೀವು ನೋಡ್ತಾ ಇದ್ದೀರಾ, ಅವ್ರು ಓದ್ತಾರೋ ಓದಲು ಒಂದು ಲೈಕ್ ಅಂತೂ ಬಂದ್ಬಿಡುತ್ತೆ. ಒಂದು ಲೈಕ್ ಬಂದ ತಕ್ಷಣಕ್ಕೆ ಆ ಪದ್ಯವನ್ನು ಪೋಸ್ಟ್ ಮಾಡಿರ್ತಕ್ಕಂಥವನು ನಾನೊಬ್ಬ ಕವಿ ಅಂತ ಅವನೇ ಡಿಕ್ಲೇರ್ ಮಾಡ್ಕೊಬಿಡ್ತಾನೆ. ಈ ತರದ ಅಪಾಯ ಇದ್ದಾಗ ಏನಾಗುತ್ತೆ ಅಂತಂದ್ರೆ, ಅವನೊಂದು ಬೇಂದ್ರೆ ಕವಿತೆಯನ್ನು ಓದೋದಿಲ್ಲ, ಒಂದು ಪುತಿನ ಅದು ಕೂಡ ಓದೋದಿಲ್ಲ, ಮತ್ತು ಕುವೆಂಪು ಪದ್ಯವನ್ನು ಕೂಡ ಓದಿಲ್ಲ. ಇದನ್ನೆಲ್ಲವನ್ನ ಓದ್ದೇನೆ ನಾವು ಪರಂಪರೆಯ ಜೊತೆಗೆ ನಂಟನ್ನ ಬೆಳೆಸ್ಕೊಳ್ದೇನೆ ನೇರವಾಗಿ ನಾವು ಇನ್ನೊಂದನ್ನು ಬರೆಯಕ್ಕೆ ಹೋದಾಗ ಏನಾಗುತ್ತೆ ಅಂತಂದ್ರೆ, ಒಂದು ಮರ ನೇರವಾಗಿ ಎತ್ತರವಾಗಿ ಬೆಳೆದು ಬಿಡುತ್ತದೆ, ಅಡ್ಡ ಸೊಡ್ಡವಾಗಿ. ಹಂಗ ಆಗುವಂತ ಅಪಾಯನೂ ಕೂಡ ಇರುತ್ತೆ.
ಸೊ ಇದು ಬೇರಿಲ್ಲದೆ ಇರೋ ಸ್ಥಿತಿ ಅಲ್ವಾ ಇದು ಆಕ್ಚುಲಿ?
ನಿಜ. ಈಗ ನಮ್ಮಲ್ಲಿ ಕಾವ್ಯ ಮತ್ತು ಸಾಹಿತ್ಯದ ಇವತ್ತಿನ ಚಟುವಟಿಕೆಗಳು ನೋಡ್ಕೊಂಡ್ರೆ ನನ್ನ ತಲೆಮಾರವರು ಸೇರ್ಕೊಂಡು ಸುಮಾರು ಜನ ಈ ಬೇರು ಇಲ್ಲದೆ ಎತ್ತರಕ್ಕೆ ಬೆಳೆಯುವಂತಹ ಒಂದು ಹಂಬಲದ ಪ್ರಶಸ್ತಿಗೋಸ್ಕರ, ಮೆಚ್ಚುಗೆಗೋಸ್ಕರ, ಜನಪ್ರಿಯತೆಗೋಸ್ಕರ ಬರೀತಕ್ಕಂಥವ್ರು ಸಾಕಷ್ಟು ಜನ ಕೂಡ ಇದ್ದಾರೆ. ಆದರೆ ಅವ್ರನ್ನೆಲ್ಲ ತಿದ್ದಬೇಕಾದಂತಹ ಜವಾಬ್ದಾರಿ ವಿಮರ್ಶಕರಲ್ಲಿ ಇವತ್ತು ಕೂಡ ಇದೆ. ಆದರೆ ವಿಮರ್ಶಕರು ಹೆಚ್ಚಾಗಿ ಕೂಡ ಬರ್ತಾ ಇಲ್ಲ ಎನ್ನುವಂಥ ವಿಷಾದನೂ ಕೂಡ ಇದೆ. ಪತ್ರಿಕೆಗಳು ಆ ಕೆಲಸವನ್ನು ಮಾಡ್ತಾ ಇದ್ದು
ಇಲ್ಲ, ಈಗ ಪತ್ರಿಕೆಗಳಿಗೆ ಪತ್ರಿಕೆಗಳ ಸ್ವರೂಪ ಬದಲಾಗಿದೆ, ಮಾಧ್ಯಮದ ಸ್ವರೂಪ ಬದಲಾಗಿದೆ. ಅಲ್ಲಿ ಅಲ್ಲಿ ನಾವು ಸಾಹಿತ್ಯವನ್ನ, ಸಾಹಿತ್ಯ ವಿಮರ್ಶೆಯನ್ನ, ಪುಸ್ತಕ ವಿಮರ್ಶೆಯನ್ನ ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಸಾಹಿತ್ಯವನ್ನೇ ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಲ್ಲಿ.
ನಿರೀಕ್ಷೆ ಮಾಡೋಕ್ಕಾಗಲ್ಲ.
ಹಾಗಾಗಿ ಅಲ್ಲಿ ಆ ಅದೊಂದು ಸುಮ್ಮನೆ ಯಾರನ್ನೋ ಇದು ಮಾಡ್ಲಿಕ್ಕಾಗಿ ಪತ್ರಿಕೆಗಳ ಕಡೆಗೆ ಬೆಟ್ಟು ಮಾಡ್ದಂಗೆ ಅನಿಸ್ತದೆ ಹೊರತು, ಒಟ್ಟಾರೆಯಾಗಿ ಈಗ ಯಾರಾದರೂ ಬರೆದ್ರೆ, ವಿಮರ್ಶೆ ಬರೆದ್ರೆ, ವಿಮರ್ಶಾತ್ಮಕವಾಗಿ ಒಂದು ಪಠ್ಯ ಬಂದರೆ ಅದನ್ನು ಮೆಚ್ಚಿಕೊಳ್ಳುವುದು ಅವ್ರು ನಿಮ್ಗೆ ಆಗದೇ ಇದ್ದಾರೆ ಅನ್ನೋ ಕಾರಣಕ್ಕಾಗಿ ಮೆಚ್ಚಿಕೊಳ್ಳೋದೇ ಮಾತ್ರ ಇರ್ತದೆ.
ನಿಜ. ಈಗ ಪತ್ರಿಕೆಗಳು ಉದ್ಯಮ ಸ್ವರೂಪವನ್ನು ಪಡ್ಕೊಂಡ ಮೇಲೆ ವಿಮರ್ಶೆಯನ್ನ ಕೈಬಿಟ್ಟಿರೋದು ಅಥವಾ ವಿಮರ್ಶೆಯ ಕಾಲಂಗಳನ್ನ ಬಿಟ್ಟಿರೋದು ನನಗೆ ಯಾಕೋ ಅದು ಒಂದು ರೀತಿಯಲ್ಲಿ ಒಂದು ಪತ್ರಿಕಾ ರಂಗದ ಸಾಮಾಜಿಕ ಜವಾಬ್ದಾರಿಯಿಂದ ಹಿಂದೆ ಸರಿತಾ ಇದೆಯಾ ಅಂತ ಅನಿಸ್ಬಿಡ್ತದೆ. ಯಾಕಂದ್ರೆ ಒಂದು ಇಷ್ಟು ಜಾಗದಲ್ಲಿ ಒಂದು ಜಾಹೀರಾತು ಬಂದ್ರೆ ಪತ್ರಿಕೆಗೆ ಅದು ಲಾಭ ಇರ್ಬೋದು, ಆದ್ರೆ ಅದ್ರ ಜೊತೆ ಒಳಗಡೆ ಅದೇ ಪ್ರಮಾಣದಲ್ಲಿ ಒಬ್ಬ ಕವಿಯನ್ನ, ಒಬ್ಬ ಸಾಹಿತಿಯನ್ನ ತಿದ್ದಬಹುದಲ್ವಾ ಅಂತ ಅನಿಸ್ತದೆ ನನಗೆ.
ಇಲ್ಲ, ಆಕ್ಚುಲಿ ಆಕ್ಚುಲಿ ಪತ್ರಿಕೆಗಳು ಬಿಡ್ಲಿಕ್ಕೆ ಕಾರಣ ಏನಂದ್ರೆ ಅದಕ್ಕೆ ಬೇಕಾ ಅಲ್ಲ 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 ಕ್ವಾಲಿಟಿ ಅಲ್ಲ, ಬರಹದ ಕ್ವಾಲಿಟಿ ಪ್ರಶ್ನೆನೇ ಅಲ್ಲ.
ಕ್ವಾಲಿಟಿ. ಹ್ಮ್ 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 ಹ್ಮ್
ಓದುಗರಿಗೆ ಅದು ಬೇಕಾಗಿಲ್ಲ ಅಂತ. ಅಂದ್ರೆ ಓದುಗರು ಬೇಕಾಗಿಲ್ಲ ಅಂತ ಅನ್ನೋದನ್ನ ಅವ್ರು ಡಿಸೈಡ್ ಮಾಡ್ತಾ ಇಲ್ಲ, ಸರ್ವೆಗಳು ಡಿಸೈಡ್ ಮಾಡ್ತವೆ.
ಹ್ಮ್ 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 ಹ್ಮ್
ಕವಿತೆಯನ್ನು ಓದುವುದಿಲ್ಲ, ಕಥೆಯನ್ನು ಓದುವುದಿಲ್ಲ, ಪುಸ್ತಕಗಳನ್ನು ಓದುವುದಿಲ್ಲ ಅಂತನ್ನುವ ಸರ್ವೆಗಳು ಬಂದಿದ್ದರಿಂದ ಅವ್ರು ಅದನ್ನ ಓದಿ ಓದುಗನಿಗೆ ಬೇಡವಾದದ್ದನ್ನು ಅವ್ರು ಯಾಕೆ ಮಾಡ್ತಾರೆ, ಕೈ ಬಿಡ್ತಾರೆ ಅಂತ ಹಂಗೇನೆ ಬಿಟ್ಟಿದ್ದನ್ನು.
ಹ್ಮ್ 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 ಹಂಗಾಗಿ ಕೈ ಬಿಟ್ಟಿದ್ದಾರೆ ಅಂತ. ಹ್ಮ್
ಏನೇನು ಅದೊಂದು ಅವರದೇ ಆದ ಒಂದು ಸೈಂಟಿಫಿಕ್ ಆದ ಕಾರಣ ಇದೆ.
ಹ್ಮ್ ಹ್ಮ್
ಸೊ ಸಮಾಜಕ್ಕೆ ಏನ್ ಬೇಕು ಬೇಡ ಅಂತ ಅನ್ನೋದನ್ನ ಜನ ನಿರ್ಧಾರ ಮಾಡ್ತಾರಲ್ವಾ. ಜನಕ್ಕೆ ಬೇಡವಾದ ಹಾಗೆ ಬರೀಲಿಕ್ಕೆ ಬರೀಲಿಕ್ಕೆ ಶುರು ಮಾಡಿದ್ದು ಕೂಡ ಸಾಹಿತ್ಯದ ಸಮಸ್ಯೆ ಅಲ್ವಾ ಅದು ಆಕ್ಚುಲಿ.
ಹೌದು ಸರ್, ನೀವು ಹೇಳೋದು ಈಗ ನೋಡಿ, ಎಪ್ಪತ್ತು ಅಥವಾ ಎಂಬತ್ತರ ದಶಕದಲ್ಲಿ ಈ ಸಾಹಿತ್ಯದ ಓದಿನ ಅಭಿರುಚಿಯ ಮಾದರಿಗಳು ಬೇರೆ ಬೇರೆ ಥರ ಇತ್ತು. ಆದರೆ ಈ ಕಾಲಘಟ್ಟದಲ್ಲಿ ಬಹುತೇಕರು, ಈವನ್ ಬರಹಗಾರರು ಕೂಡ ಒಂದು ಪೇಜನ್ನು ಓದುವಕ್ಕಿಂತ ಮುಖ್ಯವಾಗಿ ಹದಿನಾರು ಇಪ್ಪತ್ತು ಸೆಕೆಂಡ್ಗಳ ದೃಶ್ಯಗಳನ್ನು ಜಾಸ್ತಿ ಅವರು ನೋಡ್ತಾರೆ, ಅಥವಾ ಚಿತ್ರಗಳ ಕಡೆ ಜಾಸ್ತಿ ಅವ್ರಿಗೆ ಒಲವು ಬರ್ತಿದೆ. ನೀವು ಪತ್ರಿಕೆಗಳನ್ನು ನೋಡ್ತಾ ಇದ್ದೀರಾ, ದೀರ್ಘವಾದಂಥ ಅಂಕಣಗಳನ್ನ ಸಾಮಾನ್ಯವಾಗಿ ಅವರು ಓದೋದೇ ಇಲ್ಲ. ಬಹಳ ಚುಟುಕಾಗಿರ್ತಕ್ಕಂಥ ಕಾಲಂಗಳನ್ನ ಬೇಗ ಓದಬಹುದು ಅನ್ನೋ ಕಾರಣಕ್ಕಾಗಿ ಆ ಕಡೆ ಮನಸ್ಸು ಹೋಗ್ತಾ ಇದೆ. ಪತ್ರಿಕೆಯವರು ವಿಮರ್ಶಕರಿಗೆ ಕೊಡಬೇಕಾದಂತಹ ಜಾಗವನ್ನ ಓದುಗರಿಲ್ಲ ಅನ್ನೋ ಕಾರಣಕ್ಕಾಗಿ ನಿಲ್ಲಿಸಿದ್ರು, ಅಥವಾ ಕೋವಿಡೋತ್ತರ ಅಥವಾ ಕೋವಿಡ್ ಪೂರ್ವಕ್ಕಿಂತ ಮುಂಚಿತವಾಗಿ ಅದನ್ನ ಸರಿಯಾಗಿ ಜನಗಳು ರೀಚ್ ಮಾಡ್ಸಕ್ಕಾಗ್ಲಿಲ್ಲ ಅನ್ನೋ ಕಾರಣಕ್ಕ ಗೊತ್ತಿಲ್ಲ. ಆದ್ರೆ ಇವತ್ತು ಬಹುತೇಕ ಪತ್ರಿಕೆಗಳು
ಇಲ್ಲ ಇಲ್ಲ ನನಗೆ ನನಗೆ ಬಹಳ ಸ್ಪಷ್ಟವಾಗಿ ಅದರ ಐಡಿಯಾ ಇದೆ.
ಪತ್ರಿಕೆಗಳು ಹ್ಮ್
ಓದುಗರಿಂದ ನಿರೀಕ್ಷಿತ ಪ್ರತಿಕ್ರಿಯೆ ಆಯಾ ಕಾಲಮ್ಗಳಿಗೆ ಬರದೇ ಇರೋದ್ರಿಂದನೇ ಅವುಗಳನ್ನ ಹಿಂದೆ ತಗೊಂಡದ್ದು.
ಆಯ್ತು. ಈಗ ನಿಮ್ಮ ಅನುಭವದಲ್ಲಿ
ಅದು ಒಂದು. ಇನ್ನೊಂದು, ಜಾಗ ಕೂಡ ಕಡಿಮೆ ಆಗ್ತಾ ಬಂತು, ಸ್ಪೇಸ್ ಕೂಡ ಕಡಿಮೆ ಆಗ್ತಾ ಬಂತು, ಅದು ಕೂಡ ಕಾರಣ ಇದೆ ಆಕ್ಚುಲಿ.
ಹ್ಮ್ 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 ಇಲ್ಲ, ಈಗ ನೀವು ಹೇಳಿದ್ರಲ್ಲಿ ನನಗೆ ಮುಕ್ಕಾಲು ಪರ್ಸೆಂಟ್ ನಾನು ನಂಬ್ತೀನಿ. ಆದ್ರೆ ನನ್ನಂಥವನು ಕೂಡ, ನನ್ನಂಥವನು ಅಂತಂದ್ರೆ ನನ್ನ ತರದ ಒಂದು ನೂರು ಜನ ಇರ್ಬೋದು, ಪತ್ರಿಕೆಯಲ್ಲಿ ಒಂದು ಸಣ್ಣ ಪರಿಚಯವನ್ನು ಕೂಡ ಗಂಭೀರವಾಗಿ ನಾನು ಓದ್ತೀನಿ.
ಅದೇ ನಿನ್ನ ನೂರು ಅಂದ್ರೆ ಆದ ಆದರೆ ಏನಾಗ್ತದೆ ಹೇಳ್ತೀನಿ ಕೇಳಿ.
ಹ್ಮ್
ಲಕ್ಷಾಂತರ ಜನ ಓದುವಾಗ ನೂರಾರು ಜನ ಓದುವುದು ಮುಖ್ಯ ಆಗಲ್ಲ, ಲಕ್ಷಾಂತರ ಜನಕ್ಕೆ ಏನ್ ಬೇಕು ಅನ್ನೋದು ಮುಖ್ಯ ಆಗ್ಬಿಡ್ತದೆ.
ಹ್ಮ್ ಹೌದೌದು, ನಿಜ ನಿಜ.
ಅಲ್ಲಿಗೆ ಏನಂತಂದ್ರೆ ಸಾಹಿತ್ಯದ ಆಸಕ್ತಿ ಇರೋರು, ಕಾವ್ಯದ ಆಸಕ್ತಿ ಇರೋರು ಅಲ್ಪಸಂಖ್ಯಾತರಾಗ್ತಾರೆ.
ಹ್ಮ್ ನಿಜ
ಅಲ್ಪಸಂಖ್ಯಾತರು ಯಾರಿಗೂ ಬೇಡ ಅಲ್ವಾ ಆಕ್ಚುಲಿ.
ನಿಜ ನಿಜ ನಿಜ. ಅದು
ಆಮೇಲೆ ಈಗ ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿ ಯಾರ್ದು ಬಹುಮತ ಇದೆ ಅವ್ರದ್ದೇ ರಾಜ್ಯ.
ಹೌದು ಹೌದು, ನಿಜ. ಹಂಗಾಗಿ ಪತ್ರಿಕೆಗಳು
ಹಾಗಾಗಿ ನೋಡಿ, ಸ್ಪೋರ್ಟ್ಸ್ ಅನ್ನ ಸಿನಿಮಾನ ಕೈ ಬಿಡ್ಲಿಕ್ಕಾಗತ್ತಾ?
ಹ್ಮ್ ಆಗಲ್ಲ.
ಸಾಹಿತ್ಯನ ಬಿಡ್ಬೋದಲ್ವಾ?
ಇವತ್ತು ಸಾಹಿತ್ಯವನ್ನ ಬಹುತೇಕ ಎಲ್ಲ ಪತ್ರಿಕೆಗಳು ಕೂಡ ಬಿಟ್ಟಿರ್ಲಿಕ್ಕೆ ನೀವು ಹೇಳುವಂತ ಒಂದು ಕಾರಣನೂ ಕೂಡ ಆಗಿರ್ಬೋದು. ಆದರೆ ನಾನು ಒಬ್ಬ ಓದುಗನಾಗಿ ಕಳೆದ ಸುಮಾರು ಒಂದು ನಲವತ್ತು ವರ್ಷಗಳಿಂದ ದೀರ್ಘವಾಗಿ ಎಲ್ಲ ಪತ್ರಿಕೆಗಳನ್ನು ನಾನು ಓದ್ತಾ ಇದ್ದೀನಿ. ಭಾನುವಾರ ಬತ್ತು ಅಂದರೆ ನಾನು ಎಲ್ಲ ಪತ್ರಿಕೆಗಳನ್ನು ಕೂಡ ತರಿಸ್ಕೊಳ್ತೀನಿ. ಏನೇನು ಪತ್ರಿಕೆ ಅಲ್ಲ, ನೀವು ತರಿಸ್ಕೊಳ್ತಿದ್ದೆ, ನಾನು ಇವತ್ತು ಕೂಡ ತರಿಸ್ಕೊಳ್ತಾ ಇದ್ದೇನೆ.
ತರಿಸ್ಕೊಳ್ತಿದ್ದೆ ನಾನು, ಯಾಕಂದ್ರೆ ಓದುವಂತ ಸ್ಟಫೇ ಇಲ್ಲ ಈಗ ನಮ್ಮಲ್ಲಿ.
ಹ್ಮ್ ಆದ್ರೆ ಇವತ್ತೇನಾಗಿದೆ ಅಂತಂದ್ರೆ, ನಾವೇನ್ ನಿರೀಕ್ಷೆನ ಇಟ್ಕೊಂಡು ಒಂದು ಪತ್ರಿಕೆಯನ್ನು ಓದ್ತೀವೋ ಅದನ್ನ ನೋಡಿದಾಗ ಇದು ಇಷ್ಟೇನಾ ಅನ್ನುವಷ್ಟರ ಮಟ್ಟಿಗೆ ಪತ್ರಿಕೆಯಲ್ಲಿ ನೋಡುವ ಪತ್ರಿಕೆಗಳು ಕೂಡ ಆಗ್ಬಿಟ್ಟಿದೆ.
ಹ್ಮ್ ಇಲ್ಲ ಅಂದ್ರೆ ಬರೀ ಪತ್ರಿಕೆಗಳು ಮಾತ್ರ ಅಲ್ಲ, ಸೊಸೈಟಿನೇ ಜವಾಬ್ದಾರಿ.
ಹ್ಮ್ ನಿಜ ನಿಜ.
ಅದಕ್ಕೆ ಸೊಸೈಟಿಯ ನಿರೀಕ್ಷೆ ಏನು, ಸೊಸೈಟಿಯ ಮುಖ ಏನ್ ಕಾಣ್ತದಲ್ಲ ಅದು ಪತ್ರಿಕೆಗಳಲ್ಲಿ ಬೇರೆ ರೀತಿಯಾಗಿ ಬರ್ತದೆ.
ಹ್ಮ್ ಹ್ಮ್ ನಿಜ ನಿಜ ನಿಜ.
ಪತ್ರಿಕೆಗಳು ಮಾತ್ರ ಜವಾಬ್ದಾರಿ ಅಲ್ಲ, ಸೊಸೈಟಿನಲ್ಲಿ ಆಗಿರುವ ಡೈಲ್ಯೂಷನ್ ಇದೆಯಲ್ಲ ಅದೇ ಅಲ್ಲಿ ಪ್ರತಿಬಿಂಬವಾಗ್ತಾ ಇದೆ ಅಷ್ಟೇ.
ಹೌದು ಹೌದು. ಇವತ್ತಿನ ಜನರಿಗೆ ಸಾಮಾಜಿಕವಾಗಿ, ಸಾಹಿತ್ಯಿಕವಾಗಿ, ಸಾಂಸ್ಕೃತಿಕವಾಗಿ ಅವರ ಆಸಕ್ತಿಯ ಕ್ಷೇತ್ರಗಳು ಬದಲಾಗಿದೆ ಅಂತ ಅನ್ಸುತ್ತೆ.
ಈಗ ಅದರದ್ದೇ ಅದರದ್ದೇ ಒಂದು ಸುಮ್ಮನೆ ಮಂಡ್ಯದೊಂದು ಎಕ್ಸಾಂಪಲ್ ತಗೊಳ್ಳೋದಾದ್ರೆ, ಸಾಹಿತ್ಯ ಸಮ್ಮೇಳನದಲ್ಲಿ ಏನಾಗ್ತದೆ ಅನ್ನೋದಕ್ಕಿಂತ ಅದು ಅದು ಚರ್ಚೆ ವಸ್ತುನೇ ಆಗಂಗಿಲ್ಲ, ಜನಕ್ಕೂ ಬೇಕಾಗಿಲ್ಲ ಅದು.
ಎಷ್ಟು ಮಟ್ಟಿಗೆ ಆಸಕ್ತಿಗಳು ಬದಲಾಗಿದ್ದಾವೆ ಅಂತ ಅಂದ್ರೆ ಹ್ಮ್ ಹ್ಮ್ ನಿಜ ನಿಜ ನಿಜ.
ಅಷ್ಟು ದೊಡ್ಡ ಇದರಲ್ಲಿ ಯಾವುದಾದ್ರೂ ಒಂದು ಸೆಷನ್ನು, ಎರಡು ಸೆಷನ್ನು, ಹತ್ತು ಸೆಷನ್ನು. ನಾವು ನಾನು ಎಂಬತ್ತೇಳರಿಂದ ಸಾಹಿತ್ಯ ಸಮ್ಮೇಳನಕ್ಕೆ ಹೋಗ್ತಾ ಇದ್ದೇನೆ.
ಹ್ಮ್ ಹ್ಮ್
ನೈನ್ಟೀನ್ ಏಯ್ಟಿ ಸೆವೆನ್ನಲ್ಲಿ ಫಸ್ಟ್ ಸಾಹಿತ್ಯ ಸಮ್ಮೇಳನಕ್ಕೆ ಹೋಗಿದ್ದೆ.
ಹ್ಮ್
ಅಲ್ಲಿ ಸಾಹಿತ್ಯದ ಚರ್ಚೆನ ನೋಡಲಿಕ್ಕೆ ಕೇಳಲಿಕ್ಕೆ ಇರ್ತಿತ್ತು. ಈಗೇನು ಇರುವುದೇ ಇಲ್ಲ, ಕೂಡ್ಬೇಕಂತ ಅನ್ಸೋದಿಲ್ಲ. ಸೊ ಅಲ್ಲಿಗೆ ಮಾತಾಡುವವರ ಸಮಸ್ಯೆನೂ ಇದೆ, ಕೇಳಿಸಿಕೊಳ್ಳುವ ಜನರ ಸಮಸ್ಯೆನೂ ಇದೆ. ಮತ್ತೆ ಇಷ್ಟು ಜನ ಏನು ಬರ್ತಿರ್ಲಿಲ್ಲ ಅವಾಗ ಮೊದಲು. ಈಗ ಬಂದ ಜನಕ್ಕೆ ಏನು ಬೇಕು ಅನ್ನೋದು, ಹಾಡಿನ ಕಾರ್ಯಕ್ರಮಗಳು ಜಾಸ್ತಿ ಜನ ಇರ್ತಾರೆ, ಸಂಜೆ ಕಾರ್ಯಕ್ರಮಗಳಿಗೆ ಸಾಹಿತ್ಯ ಸಮ್ಮೇಳನದಲ್ಲಿ ಜಾಸ್ತಿ ಜನ ಇರ್ತಾರೆ.
ನಿಜ ನಿಜ
ಅಲ್ಲಿಗೆ ಅದು ಸಂಜೆ ಕಾರ್ಯಕ್ರಮಗಳ ಮಧ್ಯೆ ಗ್ಯಾಪ್ ಫಿಲ್ಲರ್ ತರ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ ಅಲ್ವಾ?
ನಿಜ ನಿಜ. ಈಗ ಸಮ್ಮೇಳನಕ್ಕೆ ಒಂದು ಸಿದ್ಧ ಮಾದರಿಯ ಸ್ವರೂಪ ಈಗಲೂ ಕೂಡ ಹಾಗೆ ಉಳಿಸ್ಕೊಬಂದಿದ್ದಾರೆ. ನನಗೆ ಒಬ್ಬ ಓದುಗನಾಗಿ, ಸಾಹಿತ್ಯದ ವಿದ್ಯಾರ್ಥಿಯಾಗಿ ಹೇಳೋದೇ ಆದ್ರೆ, ಇವತ್ತಿನ ಕಾಲಘಟ್ಟಕ್ಕೆ ಸಾಹಿತ್ಯ ಸಮ್ಮೇಳನಗಳು ಒಂದು ಧಾರವಾಡದಲ್ಲಿ ಸಾಹಿತ್ಯ ಸಂಭ್ರಮ ನಡೀತಿತ್ತಲ್ಲ, ಆ ತರಹದ ಸ್ವರೂಪದಲ್ಲಿ ಬದಲಾವಣೆ ಆಗಬೇಕು. ಕಾಂಟೆಂಪ್ರರಿ ಇಶ್ಯೂಗಳನ್ನು ಕೂಡ ತೆಗೆದುಕೊಳ್ಬೇಕು. ಒಂದು ಟೈಮ್ ಲಿಮಿಟ್ ಕೊಟ್ಟು
ಅಲ್ಲ, ಅವು ಲಿಟ್ ಫೆಸ್ಟ್ಗಳು ಮಾಡ್ತಾ ಇದಾವ ಕೆಲಸನ.
ಇಲ್ಲ, ಲಿಟ್ ಫೆಸ್ಟಿವಲ್ಲು ಒಂದಷ್ಟು ಜಾಗೃತಿ ಮೂಡುವಂತ ಕೆಲಸಗಳನ್ನು ಮಾಡ್ತಿದ್ದೇವೆ ಅಂತ ನನಗನ್ನಿಸುತ್ತೆ.
ಹ್ಮ್.
ಯಾಕಂದ್ರೆ ನಾನು ಧಾರವಾಡದಲ್ಲಿ ನಡೀತಾ ಇದ್ದಂಥ ಗಿರಡ್ಡಿ ಗೋವಿಂದರಾಜ್ ಅವರಿದ್ದಾಗ, ಡಾಕ್ಟರ್ ಎಂ ಎಂ ಕಲಬುರ್ಗಿ ಇದ್ದಾಗ ನಾನು ಹಲವಾರು ಫೆಸ್ಟಿವಲ್ಗಳು ಕೂಡ ಹೋಗಿದ್ದೀನಿ. ಬಹಳ ಸೀರಿಯಸ್ ಆಗಿರತಕ್ಕಂಥ ಡಿಸ್ಕಷನ್ ಕೂಡ ನಡೀತವೆ. ಅಲ್ಲಿ ದುಡ್ಡು ಕೊಟ್ಟು ಎಂಟ್ರಿ ತಗೊಳ್ತಾ ಇರೋದ್ರಿಂದ ಬಹಳ ಗಂಭೀರವಾಗಿ ಕೂಡ ಕೇಳ್ತಾರೆ. ಲಿಟ್ರೇಚರ್ ಫೆಸ್ಟಿವಲ್ಗಳು ಕೂಡ ಬೇರೆ ಬೇರೆ ಕಾರಣಕ್ಕಾಗಿ ಅವು ವಿವಾದಗಳು ಆಗ್ಬೋದು ಕೆಲವು ವಿಷಯ ವಿಷಯಗಳಿಗೆ. ಆದರೆ ಲಿಟ್ರೇಚರ್ ಫೆಸ್ಟಿವಲ್ಗಳಲ್ಲಿ ಒಂದು ಸೀಮಿತವಾದಂಥ ಆಡಿಯನ್ಸ್ ಇರೋದ್ರಿಂದ ಒಂದು ಗಂಭೀರವಾದಂಥ ಚರ್ಚೆಗಳನ್ನು ಹುಟ್ಟಾಕ್ತವೆ ಅನ್ನೋದು ನಾನು ಹತ್ರದಿಂದ ನೋಡಿರ್ತಕ್ಕಂಥ ಸಂಗತಿ.